ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲು ಸ್ಥಳೀಯ ವಿಷಯವೊಂದನ್ನು ತಮ್ಮೆದುರಿಗೆ ಬಿತ್ತರಿಸಿ ತದನಂತರ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳನ್ನು ಪ್ರಸ್ತುತಪಡಿಸ್ತೇನೆ. Dharmasthala ದಲ್ಲಿ ಸಂಚು ಮಾಡುವುದರಲ್ಲಿ ನಿಷ್ಣಾತನಾಗಿದ್ದಂಥ ಬುರುಡೆ ಸಂಚುಕೋರ ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡೀಪಾರು ಮಾಡಲಾಗಿದೆ. ಬಹಳ ಹಿಂದೆ ಈತನನ್ನು ಬಂಧಿಸಲಾಗತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಒಂದಲ್ಲ ಎರಡಲ್ಲ 32 ಕೇಸ್ಗಳಿದ್ದಾವೆ. ಒಬ್ಬ ರೌಡಿ ಶೀಟರು, ಜೊತೆಗೆ ಈತನ ಅರಾಜಕತೆಯ ಸಂಪೂರ್ಣ ಪುರಾಣ ಇಡೀ ಕರ್ನಾಟಕದ ಮನೆ ಮನೆಗೆ ಜನಜನಿತವಾಗಿದೆ. ಆದರೂ ಕೂಡ ಸರ್ಕಾರ ಈತನ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ, ಗೃಹ ಇಲಾಖೆ ಏನು ಮಾಡ್ತಾ ಇದೆ ಅಂತ ಜನ ಅಸಹನೆಯಿಂದ ಪ್ರತಿನಿತ್ಯ ಪ್ರಶ್ನೆಯನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಈತನ ಮನೆಯಲ್ಲಿ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳು ಲಭ್ಯ ಆಗಿದ್ದವು. ಜೊತೆಗೆ ಈತ ಮಾಡಿದಂಥ ಆರೋಪಗಳು ಬಹಳಷ್ಟು ಮೇಲ್ನೋಟಕ್ಕೆ ಸಾಬೀತಾಗಿದ್ವು. ಅಷ್ಟೆಲ್ಲ ಆದರೂ ಕೂಡ ಈತನನ್ನು ಬಂಧಿಸಲಾಗಿರಲಿಲ್ಲ. ಅಕ್ರಮ ಶಸ್ತ್ರಾಸ್ತ್ರಗಳ ವಶ ಆದ ಮೇಲೂ ಕೂಡ ಈತನನ್ನು ಹಿಡ್ಕೊಂಬರ್ಲಿಕ್ಕಾಗಿರಲಿಲ್ಲ. ಈತ ಕೋರ್ಟಿಗೆ ಹೋಗಿ ಆ್ಯಂಟಿಸಿಪೇಟರಿ ಬೇಲ್ ತಗೊಳ್ಳಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದ್ದ. ಅದರ ಮಧ್ಯೆ ಈಗ ಸಹಾಯಕ ಆಯುಕ್ತೆಯಾದಂಥ ಸ್ಟೆಲ್ಲಾ ವರ್ಗೀಸ್ ಅವರು ಈ ಮಹೇಶ್ ಶೆಟ್ಟಿ ತಿಮರೋಡಿ ಎನ್ನುವಂಥ ದುರುಳನನ್ನು 1 ವರ್ಷದ ಅವಧಿಗೆ ಗಡೀಪಾರು ಮಾಡಿದ್ದಾರೆ. ಎಲ್ಲಿಗೆ ಹಾಕ್ಯಾರ ಅಂತ ಕೇಳ್ಬೇಕು ನೀವು, ಅದು ಬಹಳ ಮಜಾ ಇರೋದು. ಆಯ್ಕೆ ಮಾಡಿರೋ ಜಾಗ ಹೇಗಿದೆ ನೋಡಿ. ಈತನನ್ನು ರಾಯಚೂರು ಜಿಲ್ಲೆಯ ಮಾನ್ವಿಗೆ ಈತನನ್ನು ಗಡೀಪಾರು ಮಾಡಲಾಗಿದೆ 1 ವರ್ಷದ ಅವಧಿಗೆ. ಇಲ್ಲಿ ಬಹಳ ಜಿಜ್ಞಾಸೆ ಇರೋದು ಹಲವು ಪ್ರಶ್ನೆಗಳಿದಾವೆ. ಏನಂದರೆ, ಮೊದಲನೇದಾಗಿ ಈತನ ಮೇಲೆ ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯ ಮೇಲೆ UAPA act ಅಂತ ಹೇಳ್ತಾರೆ, ಅನ್ಲಾಫುಲ್ ಆರ್ಮ್ಸ್ ಇಟ್ಕೊಂಡಿರುವಂಥ ಒಂದು ಕೇಸ್ ಈತನ ಮೇಲಿದೆ. ಆ ಕೇಸಿನ ಪ್ರಕಾರ ಈತನನ್ನು ತಕ್ಷಣದಲ್ಲಿ ಬಂಧಿಸಲಾಗತ್ತೆ ಮತ್ತು ಅದಕ್ಕೆ ಜಾಮೀನು ಕೂಡ ಇರೋದಿಲ್ಲ. ಮೊದಲನೇದಾಗಿ ಈ ಹಿಂದೆ ಸಂಜಯ್ ದತ್ ಮೇಲೆ ಹಾಕಿರುವಂಥ ಕೇಸ್ಗಳೇನದು, ಟಾಡಾ ಒಂದು ಬಿಟ್ಬಿಡಿ, ಟಾಡಾ ಇಲ್ಲ, ಅದು ಬಿಟ್ಟು ಬಾಕಿ ಏನು ಕೇಸ್ಗಳಿದಾವೋ ಅದೇ ರೀತಿಯದಾದಂಥ ಅಪರಾಧಕ್ಕೆ ಒಳಗಾದಂಥ ವ್ಯಕ್ತಿ, ಮಾಡಿದಂಥ ಆರೋಪಕ್ಕೆ ಒಳಗಾದ ವ್ಯಕ್ತಿ ಈತ. ಜೊತೆಗೆ ಈತ ರೌಡಿ ಶೀಟರ್ ಅನ್ನುವುದಕ್ಕೆ ಬೇಕಾದಂಥ 31 ಬೇರೆ ಬೇರೆ ಪ್ರತ್ಯೇಕ ಪ್ರಕರಣಗಳು ಈತನ ಮೇಲೆ ದಾಖಲಾಗಿದ್ದಾವೆ. ಆಮೇಲೆ ಹಿಂದೂ ಧರ್ಮದ ಶ್ರದ್ಧೆಗೆ ನಿರಂತರವಾಗಿ ಅದರ ಮೇಲೆ ಹಲ್ಲೆಯನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಮತ್ತು ಅದರ ವಿರುದ್ಧವಾಗಿ ಸಂಚನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಅನ್ನುವಂಥ ಕುರಿತಾಗಿ ಹಲವಾರು ಜನರು ಈತನ ಮೇಲೆ ಈಗಾಗಲೇ ಆರೋಪ ಹೊರಿಸಿ ಈತನ ಮೇಲೆ FIR ಹಾಕಲಿಕ್ಕೆ ದೂರುಗಳನ್ನು ದಾಖಲಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹಲವು ಪ್ರಕರಣಗಳು ಆ ರೀತಿ ಇದ್ದಾವೆ. ಈ ಸಂದರ್ಭದಲ್ಲಿ ಗಡೀಪಾರು ಮಾಡಿದಾಗ ಈ ಪ್ರಕರಣಗಳ ಕತೆ ಏನು ಎನ್ನುವಂಥ ಪ್ರಶ್ನೆ ಉದ್ಭವ ಆಗತ್ತೆ. ಹಾಗಂತ ಈತನನ್ನು ಬಿಟ್ಟು ಮಾನ್ವಿಯಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ಲಿಕ್ಕೆ ಸಾಧ್ಯ ಆಗತ್ತಾ? ಖಂಡಿತವಾಗಿ ಹಾಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆತನನ್ನು ಬಂಧಿಸುವುದರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಕಾದಂಥ ಅಗತ್ಯತೆ ಇಲ್ಲ. ಖಂಡಿತವಾಗಿ ಈತ ಒಳಗೆ ಹೋಗಬಹುದಾದಂಥ, ಹೋಗಲೇಬೇಕಾದಂಥ, ಹೋಗೇ ಹೋಗಲಿರುವಂಥ ವ್ಯಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ. ಈತನೊಬ್ಬ ಅವಳಿ ಸೋದರ ಇದ್ದಾನೆ, ಆತನ ಹೆಸರು GirishMattannavar ಅಂತೇಳಿ, ಬಾಂಬ್ ಮಟ್ಟಣ್ಣ ಅಂತ ಈತನ ಹೆಸರು. ನಾನು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ತಮ್ಮ ಇದ್ದ ಹಾಗೆಯೇ ನಾನು ಅವರ ನೆರಳಾಗಿರ್ತೀನಿ ಅಂತ ಬಹಿರಂಗವಾಗಿ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದಂಥ ಮನುಷ್ಯ. ಮತ್ತು ಇಡೀ ಈ ಬುರುಡೆ ಪ್ರಕರಣ ಏನಿದೆ ಅದರ ಮೂಲ ಸಂಚು ಮಾಡುವುದರಲ್ಲಿ ಇರುವಂಥ ಆರೋಪಿ ಯಾರು ಅಂತಂದರೆ ಈ ಗಿರೀಶ್ ಮಟ್ಟಣ್ಣ. ಆತನ ಮೇಲೆ ಕೂಡ ಇಂಥದ್ದೊಂದು ಕ್ರಮ ಜರುಗಿಸಬೇಕಾದಂಥ ಅಗತ್ಯತೆ ಇದೆ. ಜೊತೆಗೆ ವಿಠ್ಠಲಗೌಡನ ಪ್ರಕರಣ ತಮಗೆ ಗೊತ್ತೇ ಇದೆ. ಹೆಚ್ಚು ಕಮ್ಮಿ ಆದರೆ ಸೌಜನ್ಯನ ತಾಯಿ ಕುಸುಮಾವತಿ ಕೂಡ ಇದರಲ್ಲಿ ಆರೋಪಿಯಾಗುವ ಎಲ್ಲ ಸ್ಪಷ್ಟವಾದಂಥ ದಟ್ಟವಾದ ಸಾಧ್ಯತೆಗಳಿದ್ದಾವೆ. ಏಕೆಂದರೆ ಚೆನ್ನಯ್ಯನ ಪತ್ನಿ ಯಾವ ಖಾಸಗಿ ಚಾನಲ್ ಒಂದರಲ್ಲಿ ನೀಡಿದ ಸಂದರ್ಭದಲ್ಲಿ ಕುಸುಮಾವತಿ ಕೂಡ ಈ ಸಂಚಿನ ಮಧ್ಯೆ ಜೊತೆಗೆ ಸೇರಿಕೊಂಡಿದ್ರು ಅನ್ನುವಂಥ ಮಾತನ್ನು ಆಕೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಕೆ ಹೇಳಿರುವಂಥ ಒಂದೊಂದು ಮಾಹಿತಿಗಳಿದಾವಲ್ಲ, ಆ ಮಾಹಿತಿಯನ್ನು ನೋಡಿದರೆ ಯಾವ ಮಟ್ಟಿಗೆ ಇವರು ವರ್ಷಗಟ್ಟಲೆ ಸಂಚನ್ನು ಮಾಡಿದ್ರು ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ಈಗ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಯುನೈಟೆಡ್ ನೇಷನ್ಸ್ನಲ್ಲಿ ನಮ್ಮ ಸನ್ಮಾನ್ಯ ಶ್ರೀ DonaldTrump ಅವರು ಭಾಷಣವನ್ನು ಮಾಡಿದರು. ಇವರು ಈ ಹಿಂದೆ ಮೊದಲನೇ ಬಾರಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ 2 ವರ್ಷ ಆದಾಗ ಒಂದು ಮಾತನ್ನು ಹೇಳಿದರು ಇದೇ ವಿಶ್ವಸಂಸ್ಥೆಯಲ್ಲಿ. ಏನಂದರೆ, ನಾನು ಮಾಡಿದ ಕೆಲಸವನ್ನು ಇಷ್ಟು ವರ್ಷಗಳಲ್ಲಿ ಒಬ್ಬನೇ ಒಬ್ಬ ಅಮೆರಿಕೆಯ ಅಧ್ಯಕ್ಷ ಕೂಡ ನನ್ನಷ್ಟು ಕೆಲಸಗಳನ್ನು ಮಾಡಿಲ್ಲ ಅನ್ನುವಂಥ ಮಾತನ್ನು ಅವತ್ತಿನ ಕಾಲಘಟ್ಟದಲ್ಲಿ ಹೇಳಿದರು. ಆವಾಗ ಯುನೈಟೆಡ್ ನೇಷನ್ಸಲ್ಲಿ ಕುಳಿತ ಎಲ್ಲ ದೇಶದ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಜೋರಾಗಿ ಗೊಳ್ಳಂತ ನಕ್ಬಿಟ್ಟಿದ್ರು. ಇವತ್ತು ಪುನರಪಿ ಅದೇ ರೀತಿಯ ಮಾತುಗಳನ್ನು DonaldTrump ವಿಶ್ವಸಂಸ್ಥೆಯಲ್ಲಿ ಆಡಿದಂಥ ಮಾತುಗಳು. ಅವ್ರು ಹೇಳ್ತಾರೆ, ಯಥಾ ಪ್ರಕಾರ ರಷ್ಯಾ ಉಕ್ರೇನ್ ಯುದ್ಧ ಮೂರೇ ಮೂರು ದಿವಸದಲ್ಲಿ ಮುಗಿದು ಹೋಗಬೇಕಾದಂಥ ಯುದ್ಧ, ಆದರೆ ಉಕ್ರೇನು ಯಾವ ರೀತಿ ದಾಳಿಯನ್ನು ಮಾಡ್ತು ಅಂದರೆ 3 ವರ್ಷ ಆದರೂ ಕೂಡ ಇದನ್ನು ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಷ್ಯಾ ಇಷ್ಟು ದಿವಸ ಬಲಿಷ್ಠವಾಗಿರಲಿಕ್ಕೆ ಭಾರತ ಮತ್ತು ಚೈನಾ ಕಾರಣ. ಅವರು ತೈಲೋತ್ಪನ್ನಗಳನ್ನು ಖರೀದಿ ಮಾಡದೆ ಹೋಗಿದರೆ ಈ ಯುದ್ಧ ಇಷ್ಟು ಸುದೀರ್ಘ ಕಾಲ ನಡೀಲಿಕ್ಕೆ ಸಾಧ್ಯ ಇರಲಿಲ್ಲ. ನಾನು 7 ಯುದ್ಧಗಳನ್ನು ಇಲ್ಲಿವರೆಗೂ ನಿಲ್ಲಿಸಿದ್ದೇನೆ, ಅಂಥದ್ದೊಂದು ಶ್ರೇಯಸ್ಸು ಅಮೆರಿಕೆಗೆ ಲಭ್ಯ ಆಗತ್ತೆ ಅಂತ ಪುಂಖಾನುಪುಂಖವಾಗಿ ಇವರು ಮಾತಾಡಲಿಕ್ಕೆ ಶುರು ಮಾಡ್ತಾರೆ DonaldTrump. ಅವರಿಗೆ ಕೊಟ್ಟಿರುವಂಥ ಸಮಯ ಕೇವಲ 15 ನಿಮಿಷ ಇತ್ತು. ಆದರೆ ಆತ ಮಾತನಾಡಿದ್ದು 55 ನಿಮಿಷಗಳ ಕಾಲ ಮಾತಾಡಿದರು.
ಜೊತೆಗೆ ಈ ಅಕ್ರಮ ವಲಸಿಗರ ಬಗ್ಗೆ ಮಾತಾಡಿದರು. ಅಕ್ರಮ ವಲಸಿಗರನ್ನು ನೀವು ಒಳಗೆ ಹಾಕದೆ ಹೋದರೆ, ಅವ್ರನ್ನ ಡಿಟೈನ್ ಮಾಡದೆ ಹೋದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳು, ಅದರಲ್ಲಿ ವಿಶೇಷವಾಗಿ ಐರೋಪ್ಯ ರಾಷ್ಟ್ರಗಳಿಗೆ ಭವಿಷ್ಯವೇ ಇರೋದಿಲ್ಲ, ನೀವು ಮುಂದಿನ ದಿವಸದಲ್ಲಿ ಭಾಳ ದೊಡ್ಡ ಮಟ್ಟದ ಅಪಾಯವನ್ನು ಎದುರಿಸಬೇಕಾಗತ್ತೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದರು. ಭಾರತಕ್ಕೆ ಕೂಡ ಅದು ಅತ್ಯಂತ ಸಮಂಜಸವಾದಂಥ ಮಾತು ಅಂತ ನನಗೆ ಆ ಕ್ಷಣದಲ್ಲಿ ಅನಿಸಿದ್ದು ಹೌದು. ಈ ಕಡೆ ಈ DonaldTrump ಮಾತಾಡ್ತಾ ಇದ್ದಾರೆ, ಆ ಕಡೆ MorcoRubio ಜೊತೆ ನಮ್ಮ DrSJaishankar ಅವರು ಮಾತುಕತೆಯನ್ನು ನಡೆಸಿದರು. ವಾಣಿಜ್ಯ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ PiyushGoel ಮತ್ತು ಡಾಕ್ಟರ್ ಜೈಶಂಕರ್ ಆ ಕಡೆ ನ್ಯೂಯಾರ್ಕ್ನಲ್ಲಿ ಮಾತುಕತೆಯನ್ನು ನಡೆಸಿದರು. ಇದು 7ನೇ ಸುತ್ತಿನ ಮಾತುಕತೆ ಆರ್ಥಿಕ ಅಗ್ರಿಮೆಂಟಿಗೆ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ. ನಿಮಗೆ ಗೊತ್ತಿದೆ, 25 + 25 50% ಟ್ಯಾಕ್ಸ್ ಹಾಕಿರೋದು, ನಮ್ಮ ವಸ್ತುಗಳ ಮೇಲೆ ಇನ್ನಿಲ್ಲದ ಹಾಗೆ ಕಡಿವಾಣ ಹೇರ್ತಾ ಇರೋದು, ಅದರಿಂದಾಗಿ ಉಂಟಾಗಿರುವಂಥ ಸಂದಿಗ್ಧತೆ, ಅದರ ಕುರಿತಾಗಿ ಮಾತುಕತೆಗೆ ಆಹ್ವಾನ ಕೊಟ್ಟದ್ದು. ಸುದೀರ್ಘವಾಗಿ ಮಾತುಕತೆ ನಡೀತು ಮತ್ತು ಕ್ಲೋಸ್ ಡೋರ್ ಮೀಟಿಂಗ್ ಆಗಿತ್ತು. ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ಸುದೀರ್ಘವಾದಂಥ ಮಾತುಕತೆಗೆ ಡಾಕ್ಟರ್ ಜೈಶಂಕರ್ ಕೂತಿದ್ದಾರೆ ಅಂತ ಅಂದರೆ ಅದರ ಬಗ್ಗೆ ನೀವು ಸ್ಪಷ್ಟವಾಗಿ ತಿಳ್ಕೋಬೇಕು. ಯಾವುದೇ ಕಾರಣಕ್ಕೂ ಇವರ ಈ ನಡೆಗೆ ಬಗ್ಲಿಕ್ಕೆ ಸಾಧ್ಯ ಇಲ್ಲ, ಅಮೆರಿಕೆಯ ನಡೆಗೆ. ಮತ್ತು ಅಮೇರಿಕೆಯ ಏನು ಕರಾರುಗಳಿದ್ದಾವೆ, ಆ ಕರಾರಿಗೆ ಭಾರತ ಯಾವುದೇ ಕಾರಣಕ್ಕೂ ಜೊತೆ ಸೇರ್ಕೊಳ್ಳಿಕ್ಕೆ, ಅಮೇರಿಕೆ ಜೊತೆ ಸೇರ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನಾಳೆ ನಾಡಿದ್ದುವರೆಗೆ ಇದರ ಬಗ್ಗೆ ಸ್ಪಷ್ಟವಾದ ಒಂದು ಮಾಹಿತಿ ಲಭ್ಯ ಆಗುತ್ತೆ. ಇನ್ನು ಬಿಹಾರದಲ್ಲಿ RahulGandhi ಒಂದು ನಾಳೆ CWC ಮೀಟಿಂಗನ್ನು ಕರೆದಿದ್ದಾರೆ. ನೋಡಿ, ಇತ್ತೀಚೆಗೆ RahulGandhi ಬಿಹಾರದ ಪ್ರವಾಸವನ್ನು ಮುಗಿಸ್ಕೊಂಡು, ಯಾವ ಒಂದು ಓಟ್ ಅಧಿಕಾರ ಯಾತ್ರ ಅಂತ ಮಾಡಿದ್ರು, ಅದನ್ನು ಮುಗಿಸ್ಕೊಂಡು ಯಾವಾಗ ಹೋಗ್ತಾರೋ, ಹೋದ ಮಾರನೇ ದಿವಸದಿಂದ TejaswiYadav ಇದ್ದಕ್ಕಿದ್ದ ಹಾಗೆ ತಮ್ಮ ಹೊಸದಾದಂಥ ಜಾಥಾವನ್ನು ಶುರು ಮಾಡಿದರು, ರ್ಯಾಲಿಯನ್ನು ಶುರು ಮಾಡಿಕೊಂಡ್ರು. RahulGandhi ಹೋದ ತಕ್ಷಣ ಶುರು ಮಾಡಿದ್ದದು. ಯಾಕೆಂದರೆ ಅಲ್ಲಿವರೆಗೂ ಅವ್ರು ಸ್ಪಷ್ಟವಾಗಿ ಗೊತ್ತಿತ್ತು, ಇದು ಮಾಡಿದ್ದು ಸಂಪೂರ್ಣವಾಗಿ ವಿಫಲ ಆಗಿದೆ, ಹೀಗೆ ಆದರೆ ನಾನು ಪಾಟ್ನಾದ ಬಿಹಾರದ ಚುನಾವಣೆಯನ್ನು ಎದುರಿಸಲಿಕ್ಕೆ ಕಷ್ಟ ಆಗತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಅವರು ತಮ್ಮ ಪ್ರವಾಸವನ್ನು ಶುರು ಮಾಡಿಕೊಂಡ್ರು. ಜೊತೆಗೆ ಇನ್ನೊಂದು ಮಾತನ್ನು ಹೇಳಿದರು, ಏನಂತ, 243 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇಷ್ಟೂ ಕಡೆ RJD ಅಭ್ಯರ್ಥಿಗಳನ್ನು ಹಾಕ್ತೀನಿ ಅಂತ. ಹಾಗಾದರೆ RahulGandhi ಜೊತೆ ಓಡಾಡಿದ್ದು ಯಾಕೆ? ಆ ಪ್ರಶ್ನೆಗೆ ಅವಳ ಹತ್ರ ಉತ್ತರ ಇಲ್ಲ. ಈಗ RahulGandhi ಮತ್ತೆ ಬಿಹಾರಕ್ಕೆ ನಾಳೆ ಇವತ್ತು ಬಂದು ಸೇರ್ಕೋತಾ ಇದ್ದಾರೆ. ಅಲ್ಲಿ CWC ಮೀಟಿಂಗನ್ನು, ವರ್ಕಿಂಗ್ ಕಮಿಟಿ ಮೀಟಿಂಗನ್ನು, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ನನಗೆ ಬಂದಿರುವ ಮಾಹಿತಿಯ ಪ್ರಕಾರ ಸ್ಪಷ್ಟವಾಗಿ ಕಳೆದ ಬಾರಿ 70 ಸೀಟುಗಳನ್ನು ಕೇಳಿಕೊಂಡು ಗಿಟ್ಟಿಸ್ಕೊಂಡಂಥ RahulGandhi ಈ ಬಾರಿ 65 ಸೀಟುಗಳನ್ನಾದರೂ ನನಗೆ ಕೊಡಲೇಬೇಕು ಎನ್ನುವಂಥ ಹಠವನ್ನು ಹಿಡಿದಿದ್ದಾರೆ. ಆ 65 ಸೀಟಿರಲಿ, 6 ಮುಸಲ್ಮಾನ ಬಾಹುಳ್ಯ ಇರುವಂಥ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಹಾಕಲಿಕ್ಕೆ ಅವಕಾಶ ಮಾಡಿಕೊಡಬೇಕು, ಅಂದರೆ ಮಾತ್ರ ನಾವು ನಿಮ್ಮ ಜೊತೆ ಮೈತ್ರಿಯನ್ನು ಮಾಡ್ತೀವಿ, ಇಲ್ಲದೆ ಹೋದರೆ 100 ಕ್ಷೇತ್ರಗಳಲ್ಲಿ ನಾವು ಸ್ವತಂತ್ರವಾಗಿ ಸ್ಪರ್ಧಿಸಲಿಕ್ಕೆ ಸಿದ್ಧರಾಗಿದ್ದೇವೆ ಅನ್ನುವಂಥ ಒಂದು ಒಳ ಗುಟ್ಟು ಹೊರಗಡೆ ಬರ್ತಾ ಇದೆ. ಹಾಗೇನಾದರೂ ಒಂದು ವೇಳೆ ಕಾಂಗ್ರೆಸ್ ಪ್ರತ್ಯೇಕವಾಗಿ ಚುನಾವಣೆಗೆ ನಿಂತು, ಆ ಕಡೆ TejaswiYadav ಏನಾದರೂ RJD ಪ್ರತ್ಯೇಕವಾಗಿ ಚುನಾವಣೆಗೆ ನಿಂತಿದ್ದರೆ ಈ ಮುಸಲ್ಮಾನ ಮತಗಳು ಮತ್ತು ಯಾದವರ ಮತಗಳು ಚಲ್ಲಾಪಿಲ್ಲಿಯಾಗಿ ನಿತೀಶ್ ಕುಮಾರ್ಗೆ ಇನ್ನಷ್ಟು ಅನುಕೂಲ ಆಗುವುದರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಕಾಗಿಲ್ಲ. ತೇಜಸ್ವಿ ಯಾದವ್ಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಂದರೆ ಎರಡು. ಒಂದು, ಆತನ ಸೋದರರಾದಂಥ ತೇಜ್ ಪ್ರತಾಪ್ ಯಾದವ್ ಸರಿಯಾದಂಥ ಚುನಾವಣೆಯ ಸಂದರ್ಭದಲ್ಲಿ ಸೆಡ್ಡು ಹೊಡೆದು ನಿಂತಿದ್ದಾರೆ. ಎರಡನೇದ್ದು, ಈತನ ಸೋದರಿಯಾದಂಥ RohiniAcharya. RohiniAcharya ಯಾರು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈಕೆ ಸಿಂಗಪುರಲ್ಲಿದ್ದರು. ಸಿಂಗಪುರಲ್ಲಿ ತನ್ನ ತಂದೆಗೆ ಕಿಡ್ನಿಯನ್ನು ದಾನ ಮಾಡಿದ್ದೇನೆ ಅಂತ ಅವತ್ತಿನ ದಿವಸ ಥಮ್ಸಪ್ ಮಾಡಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಫೋಟೋ ಹಾಕ್ಕೊಂಡಿದ್ರು. ಈಗ ರೋಹಿಣಿ ಆಚಾರ್ಯಗೆ ಮತ್ತು TejaswiYadav ಮಧ್ಯೆ ಭಾಳ ದೊಡ್ಡ ಮಟ್ಟದ ಸಂಘರ್ಷ ನಡೀತಾ ಇದೆ. ಈ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು, ಕುಟುಂಬ ಬೇಸಿರುವಂಥ ಪೊಲಿಟಿಕಲ್ ಪಾರ್ಟಿಗಳಿದಾವಲ್ಲ, ಇವರ ಸಮಸ್ಯೆ ಏನಂದರೆ ಕುಟುಂಬದ ಒಳಗಡೆಯೇ ಇರುವಂಥ ಆಂತರಿಕ ಯುದ್ಧ ಏನಿದೆ ಅದರಿಂದಾಗಿ ಪಕ್ಷಗಳು ಸಂಪೂರ್ಣವಾಗಿ ಪತನಗೊಂಡು ಹೋಗ್ತವೆ. ಉದಾಹರಣೆಗೆ ನೀವು ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಾರ್ಟಿಯನ್ನು ನೋಡಬೇಕು. ಸಮಾಜವಾದಿ ಪಾರ್ಟಿಯಲ್ಲಿ 2012ರಲ್ಲಿ ತನ್ನ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಇನ್ನೆಲ್ಲದ ಹಾಗೆ ಪಾಪ ಮುಲಾಯಂ ಸಿಂಗ್ ಯಾದವ್ ಅವರು ಇಡೀ ಚುನಾವಣೆಯನ್ನು ಗೆಲ್ಲಿಸ್ಕೊಂಬಂದು ಆತನನ್ನು ಮುಖ್ಯಮಂತ್ರಿ ಮಾಡಿದರು. ಮುಂದೆ ಅದೇ ಅಖಿಲೇಶ್ ಯಾದವ್ ತನ್ನ ಅಪ್ಪನನ್ನು ವೇದಿಕೆಯಲ್ಲಿ ತಳ್ಳಿ ಕೆಳಗಡೆ ಕೆಡವಿ ತಾನು ಅಧಿಕಾರಕ್ಕೆ ಬಂದು ನಿಂತ. ನಮ್ಮ ಅಪ್ಪನ ಮಾತನ್ನು ಯಾರು ಕೇಳಬೇಡ್ರಿ ಅಂತ ಹೇಳ್ತಾ ಇದ್ದ. ಅಷ್ಟೊತ್ತಿಗೆ ಇವರಿಗೆ ಅರಳು ಮರಳು ಶುರು ಆಗಿತ್ತು ಈ ಮುಲಾಯಂ ಸಿಂಗ್ ಯಾದವ್ ಅವರಿಗೆ. ಯಾರಾದರೂ ಮುಲಾಯಂ ಸಿಂಗ್ ಯಾದವ್ ಅವರ ಭೇಟಿ ಆಗ್ಲಿಕ್ಕೆ ಮನೆ ಹತ್ರ ಬಂದರೆ ನಮ್ಮ ಅಪ್ಪನಿಗೆ ಹುಚ್ಚಿಡ್ದಿದೆ, ಯಾರು ಬಂದು ಭೇಟಿ ಆಗಬೇಡ್ರಿ ಅಂತ ಹೇಳ್ತಾ ಇದ್ರು. ಆ ಮುಲಾಯಂ ಸಿಂಗ್ ಯಾದವ್ ಹಾಗೆ ಮಾಡ್ತಾಯಿದ್ರು. ಒಂದು ಕೆಂಪು ಟೊಪ್ಪಿಗೆ ಹಾಕ್ಕೊಂಡು ಈ ಕಚ್ಚೆ ಪಂಚೆ ಉಟ್ಕೊಂಡು ಶರ್ಟ್ ಹಾಕ್ಕೊಂಡು ನಡಿ ಭಾಷಣಕ್ಕೆ ಹೋಗೋಣ ಅನ್ನೋರು. ರಾತ್ರಿ 12 ಗಂಟೆಗೂ ಎದ್ದು ಕೂತ್ಕೊಂಡ್ಬಿಡೋರು, ಬೆಳಗ್ಗೆ 3 ಗಂಟೆಗೆ ಎದ್ದು ಕೂತ್ಕೊಂಡವರು, ನಾಳೆ ಬೆಳಗ್ಗೆ ರ್ಯಾಲಿ ಇದೆ ಹೊರಟ್ಬಿಡೋಣ ಅನ್ನೋರು. ನಮ್ಮ ಅಪ್ಪನಿಗೆ ಹುಚ್ಚು ಹಿಡ್ದಿದೆ ಅಂತ ಈತ ಅವರಪ್ಪನನ್ನು ರೂಮಿನಲ್ಲಿ ಕೂಡ ಹಾಕಿ ಬೀಗ ಹಾಕಿದ. ಇನ್ನು ಚಿಕ್ಕಪ್ಪ ಇಡೀ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರು ಅವರು, ಶಿವಪಾಲ್ ಯಾದವ್ ಅಂತೇಳಿ. ಆ ಶಿವಪಾಲ್ ಯಾದವನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ ಸಂಪೂರ್ಣವಾಗಿ ತನ್ನ ಸ್ವಾಮ್ಯಕ್ಕೆ ಇಟ್ಕೊಂಡ ಪಕ್ಷವನ್ನು. ಈಗ ಅದೇ ಶಿವಪಾಲ್ ಯಾದವ್ ಇದೇ ಅಖಿಲೇಶ್ ಯಾದವ್ ಜೊತೆ ಓಡಾಡ್ತಾ ಇದ್ದಾರೆ. ನಾಳೆ ಮತ್ತೆ ಆ ಧರ್ಮೇಂದ್ರ ಯಾದವ್ ಮತ್ತು ಈ ಕುಟುಂಬದ ಮಧ್ಯೆ ದೊಡ್ಡ ಭಿನ್ನಮತ ಉಂಟಾದರೆ ಅಚ್ಚರಿ ಪಡಬೇಕಾಗಿಲ್ಲ. ಈ ಮಧ್ಯೆ RahulGandhi ಒಂದು ಟ್ವೀಟನ್ನು ಮಾಡ್ತಾರೆ. ಟ್ವೀಟ್ನಲ್ಲಿ ಇಷ್ಟು ದಿವಸ ಪ್ರಿಯಾಂಕಾ ಪ್ರಿಯಾಂಕಾ ಅಂತ ಬರಿತಾ ಇದ್ದಂಥ ವ್ಯಕ್ತಿ ಈ ಬಾರಿ ಬರಿತಾ ಇದ್ದಾರೆ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ವಾಡ್ರಾಜಿ ಅಂತ ಬರೀತಾರೆ. ನೋಡಿ ಎಂಥ ವಿಚಿತ್ರ ಅಂದರೆ, ಇವರಿಬ್ಬರೂ ಸಾರ್ವಜನಿಕವಾಗಿ ಸರಸ ಆಡುವಂಥ ಸನ್ನಿವೇಶಗಳನ್ನು ನೀವು ನೋಡಿದ್ದೀರಿ. ಯಾರೂ ಆ ರೀತಿ ಅಸಭ್ಯವಾಗಿ ವರ್ತಿಸಿದ್ದಂಥ ನಿಮಗೆ ದೃಶ್ಯಗಳು ಲಭ್ಯ ಆಗೋದಿಲ್ಲ. ಎರಡನೇದ್ದು, ಪ್ರಿಯಾಂಕಾ ಎಲ್ಲ ಕಡೆ ರಾಹುಲ್ ಗಾಂಧಿಯ ಪರವಾಗಿ ಮಾತನಾಡುವಂಥ ನಾಟಕವನ್ನು ಎಲ್ಲರೆದುರಿಗೆ ಮಾಡ್ತಾರೆ. ಆದರೆ ರಾಹುಲ್ ಗಾಂಧಿಗೆ ಎಲ್ಲಿ ತನ್ನ ಸೋದರಿ ತನ್ನನ್ನು ಓವರ್ಟೇಕ್ ಮಾಡಿಬಿಡ್ತಾರೆ ಅನ್ನುವಂಥ ಭಯಕ್ಕೆ ಆಕೆಯನ್ನು ರಾಜಕಾರಣದಿಂದ ದೂರ ಇಡುವಂಥ, ನೇಪಥ್ಯದಲ್ಲಿಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಳಗಡೆ ದೊಡ್ಡ ಸಂಘರ್ಷ ನಡೀತಾ ಇದೆ. ಆದರೆ ಆ ಸಂಘರ್ಷವನ್ನು ಹೇಳ್ಕೊಳ್ಳಿಕ್ಕಾಗಲಾರದೆ ಈ ರೀತಿ ಆಕೆಯನ್ನು ಶ್ರೀಮತಿ ಪ್ರಿಯಾಂಕಾ ವಾಡ್ರಾ ಗಾಂಧೀಜಿ ಅಂತ ಸಂಬೋಧಿಸಿದ್ದಾರೆ. ಅಲ್ಲಿಗೆ ಇವರ ಮಧ್ಯೆ ಇರುವಂಥ ಸಂಘರ್ಷ ಹೇಗಿರಬಹುದು ಅನ್ನುವುದನ್ನು ಆಲೋಚನೆ ಮಾಡಿ ನೋಡಿ. ಆಜಮ್ ಖಾನ್ ಬಹಳ ದಿವಸಗಳ ಮೇಲೆ ಬಿಡುಗಡೆಯಾಗಿದ್ದಾರೆ. ಅಖಿಲೇಶ್ ಯಾದವ್ಗೆ ಅತಿ ಹೆಚ್ಚು ಸಂತೋಷ ಆಗಿದೆ. ಯಾವ ರೀತಿ ಯೋಗಿ ಆದಿತ್ಯನಾಥ್ ಈತನ ಮೇಲೆ ಕೇಸುಗಳನ್ನು ಹಾಕಿದ್ರು ಅಂದರೆ ಈತ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿತ್ತು. ಈತ ಜೈಲಿನಲ್ಲಿ ಒಂದ್ಸಲ ಹೇಳ್ತಾರೆ, ನನಗೆ ಜೀವನದಲ್ಲಿ ಏನು ಬೇಕಾದರೂ ಮಾಡ್ತೀನಿ, ಆದರೆ ಈ ಜೈಲಿನಲ್ಲಿರೋದನ್ನು ಬಿಟ್ಬಿಡಿ, ನನಗೆ ಒಂದು ತೊಟ್ಟು ವಿಷ ಹಾಕಿಬಿಡಿ, ನಾನು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾದಂಥ ಕಿರುಕುಳವನ್ನು ನಮ್ಗೆ ಕೊಡಲಿಕ್ಕೆ ಆಗ್ತದೆ, ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದ. ಈತ ಲೂಟಿ ಮಾಡಿದಷ್ಟು, ಈತ ಮಾಡಿದಂಥ ಭಾನಗಡಿಗಳನ್ನು ಉತ್ತರ ಪ್ರದೇಶದ ಜನ ಯಾವತ್ತೂ ಮರಲಿಕ್ಕೆ ಸಾಧ್ಯ ಇಲ್ಲ. ಈತ ಹೊರಗಡೆ ಬಂದ ಅನ್ನುವಂಥ ಕಾರಣಕ್ಕೋಸ್ಕರ ಮೊಕದ್ದಮೆಗಳು ಮುಗಿದು ಹೋಗಿದ್ದಾವೆ ಅಂತ ಖಂಡಿತ ಪರಿಭಾವಿಸಬೇಕಾಗಿಲ್ಲ. ಯೋಗಿ ಆದಿತ್ಯನಾಥ್ ಅವರ ಪ್ರಖರ ದೃಷ್ಟಿಗೆ ಈತ ಬಿದ್ದಿದ್ದಾನೆ ಅಂದರೆ ಇವತ್ತು ನ್ಯಾಯಾಲಯ ಈತನನ್ನು ಬಿಡುಗಡೆ ಮಾಡಿದರೆ ಮತ್ತೆ ನಾಳೆ ಒಳಗೆ ಹೋಗುವಂಥ ಎಲ್ಲ ರೀತಿಯ ತಯಾರಿಗಳು ಕೂಡ ಆಗಿರುವ ಸ್ಪಷ್ಟವಾದಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಬಿಹಾರದ ಚುನಾವಣೆ ಹತ್ತಿರ ಬರ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಇನ್ನಿಲ್ಲದ ಹಾಗೆ ತಯಾರಿಯನ್ನು ಮಾಡ್ಕೋತಾ ಇದೆ. ಈ ಮಧ್ಯೆ ಜಿಯೋ ಪಾಲಿಟಿಕಲ್ ವಿಷಯಗಳನ್ನು ಬೆಳಗಿನ ಸಂಚಿಕೆಯಲ್ಲಿ, ಮಧ್ಯಾಹ್ನ ಸಂಚಿಕೆಯಲ್ಲಿ ನಿನ್ನೆ ಎಲ್ಲವನ್ನು ಹೇಳಿದ್ದೇನೆ. ಇವತ್ತು ತಮ್ಮ ಜೊತೆ ಚರ್ಚೆ ಮಾಡಬೇಕಾದಂಥ ಎರಡು ಮೂರು ಬಹಳ ವಿಶೇಷವಾದಂಥ ಮಾಹಿತಿಗಳಿದ್ದಾವೆ. ಯಾವ ಸತ್ಯ ನಾಡೆಲ್ಲ ಮುಂತಾದ ದೊಡ್ಡ ದೊಡ್ಡ ಭಾರತದ ದಿಗ್ಗಜರು ಸಾಫ್ಟ್ವೇರ್ ಕ್ಷೇತ್ರದಲ್ಲಿದ್ದಾರೋ ಅವ್ರ ಜೊತೆ ಚಕಮಕಿಗಿಳಿದಿದ್ದಾರೆ DonaldTrump ಅವರು. ಅದರ ಕುರಿತಾಗಿ ಒಂದು ವಿಶೇಷವಾದ ಸಂಚಿಕೆ ಬಹುಶಃ ಮಧ್ಯಾಹ್ನದ ಸಂಚಿಕೆಯಲ್ಲಿ ಮಾಡ್ತೇನೆ. ನಿಮ್ಮ ಕಂಪನಿ ಭಾರತದಲ್ಲಿದೆಯಾ ಅಮೇರಿಕಾದಲ್ಲಿದೆಯಾ ಅಂತ ಪ್ರಶ್ನೆಯನ್ನು ಬೇರೆ ಕೇಳ್ತಾರೆ DonaldTrump. ಅದಕ್ಕೆ ನಮ್ಮವ್ರು ಹೇಗೆ ಉತ್ತರ ಕೊಡ್ತಾರೆ, DrSJaishankar ಯಾವ ರೀತಿ ಅದಕ್ಕೆ ಕೌಂಟ್ರ್ ಕೊಟ್ಟಿದ್ದರು, ಅದೆಲ್ಲದರ ಮಾಹಿತಿಯನ್ನು ಮುಂದಿನ ಸಂಚಿಕೆಗಳಲ್ಲಿ ಕೊಡ್ತೇನೆ. ಈ ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.